ನಾಲ್ಕೈದು ಹಲ್ಲಿತ್ತು ಅಷ್ಟೇ. ಟ್ರೀಟ್ಮೆಂಟ್ ಮಾಡಿ ಇನ್ಪ್ಲಾಂಟ್ ಮಾಡಿದ್ರು. ನಂದು ಇವಾಗ ಮೂವತ್ತೆರಡು ಹಲ್ಲಿದೆ. ನಾನ್ ವೆಜ್ಜು ಎಲ್ಲ ಮೂಳೆ ಸಮೇತ ತಿಂತೀವಿ.
ಪ್ಲಸ್ ನನಗೆ ಈಗ ಹಲ್ಲು ಚೆನ್ನಾಗಿದೆ ನೋಡಿ, ನಿಮಗೆ ಕಾಣಿಸ್ತದೆ.
ಮದುವೆ ಟೈಮಲ್ಲಿ ಹೆಂಗಿತ್ತು ಹಂಗಿದೆ.
ಡೆಂಟಲ್ ಏನೇನು ಸಂಬಂಧಪಟ್ಟಂತ ಅಡ್ವಾನ್ಸ್ ಎಕ್ವಿಪ್ಮೆಂಟ್ಸು ಪ್ರತಿ ಬ್ರ್ಯಾಂಡ್ಸನ್ನು ಇಟ್ಬಿಟ್ಟಿದ್ದೀವಿ. ಬರೀ ನೀವು ಕಾಫಿ ಕುಡಿದ್ರೆ ಒಳ್ಳೇದು. ಆ ಕಾಫಿ ಜೊತೆ ಏನು ಸಕ್ಕರೆ ಹಾಕೊಂತೀರಲ್ಲ, that is more dangerous.
ಒಂದು ಹಲ್ಲೂ ಇಲ್ಲ ಸರ್, ಕಂಪ್ಲೀಟ್ ಬೊಚ್ಚು ಬಾಯಿ. Can you do implanting?
Hundred percent ಮಾಡ್ಬೋದು. ಇಲ್ಲಿ ಮೂಳೆ ಇಲ್ಲ ಅಂದ್ರೆ ಇಲ್ಲಿ ಮೂಳೆ, ಜೈಗೋಮೆಟಿಕ್ ಇಂಪ್ಲಾಂಟ್ ಅಂತೆಲ್ಲ ಹಾಕ್ತೀವಿ. ಟ್ರೀಟ್ಮೆಂಟ್ ಎಲ್ಲ ಮಾಡೋದು ಇಲ್ಲೇ ನಾವು. ರೂಟ್ ಕೆನಲ್ ಟ್ರೀಟ್ಮೆಂಟ್ ಅಂತ ಮಾಡ್ತಾರೆ, ಕೆಲವೊಬ್ಬರಿಗೆ ಕ್ಲೀನಿಂಗ್ ಮಾಡ್ತಾ ಇದಾರೆ. ಇವೆಲ್ಲ ಮ್ಯಾನಿಕನ್ಸ್ ಅಂತ. ಸೊ ಇದು ನೋಡಿ, ಇದು ನ್ಯಾಚುರಲ್ ಟೂತ್, ಇದು ಹಲ್ಲು ಇದ್ರೊಳಗಡೆ ಹಾಕ್ತೀನಿ.
ಏನು ಸರ್ ಇದು ಚಾಕ್ಲೇಟ್ ಕಲರ್ ಆಗ್ಬಿಟ್ಟಿದೆ?
ಕುಡ್ದು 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 ಅಕ್ಯುಮುಲೇಟ್ ಆಗಿ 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 ಏನಾಗುತ್ತೆ ಅಂದ್ರೆ ನಿಮ್ಮ ಹಲ್ಲುಗಳೆಲ್ಲ ಈ ತರ ಆಗುತ್ತೆ. ಹನ್ನೊಂದು ಲಕ್ಷದ ಮೇಲೆ ಪೇಷಂಟ್ ಅನ್ನ ಆಲ್ರೆಡಿ ಕೆ ಡಿ ಸಿ ಟ್ರೀಟ್ ಮಾಡಿದೆ. ಫೋರ್ ಮಂತ್ಸ್ ಮುಂಚೆ ನಾವೊಂದು ವರ್ಲ್ಡ್ ರೆಕಾರ್ಡ್ ಮಾಡಿದ್ವಿ.
ವೈದ್ಯೋ ನಾರಾಯಣೋ ಹರಿ ವೈದ್ಯೋ ನಾರಾಯಣೋ.
ಸ್ನೇಹಿತರೆ, ಇದು ಕೆ ಡಿ ಸಿ ಹಾಸ್ಪಿಟಲ್ಸ್ನ ಒಂದು ಬಹಳ ಪ್ರಮುಖವಾದಂಥ ಆಸ್ಪತ್ರೆ ಇದು, ಬೆಂಗಳೂರಿನ ಆರ್ ಆರ್ ನಗರ. ನೀವು ಇಲ್ಲಿ ನೋಡ್ತಿದ್ದೀರಿ ನೋಡಿ, ಇದು ಇದು ಮೈನ್ ರೋಡ್ ಇದೆ, R R Nagar main road ಇದು. ಸೊ ಮೈನ್ ರೋಡ್ನಲ್ಲೇ ಇದೆ, ತುಂಬ ಒಳ್ಳೆ ಲೊಕೇಶನ್ ಇದು, ಒಂದು ಪಾಯಿಂಟ್ ಇದು. ಸರ್, ಎಷ್ಟನೇ ಆಸ್ಪತ್ರೆ ಇದು ಕೆ ಡಿ ಸಿದು?
ಇದು ನಮ್ಮ ಸ್ಟಾರ್ಟ್ ಆಗಿದೆ ಸೆಕೆಂಡ್, ಇದು ಸೆಕೆಂಡ್ ಸ್ಟಾರ್ಟ್ ಆಗಿದೆ ಬ್ಯಾಂಗ್ಳೂರಲ್ಲಿ ಸೆಕೆಂಡ್.
ಸೆಕೆಂಡ್ ಓಕೆ. ಮೊದಲೆಲ್ಲಿ ಮಾಡಿದ್ರಿ?
ಮೊದಲು ಸ್ಟಾರ್ಟ್ ಮಾಡಿ ಬಸವೇಶ್ವರ ನಗರದಲ್ಲಿ.
ಓಕೆ, ಈಗಲೂ ಇದೆ ಅದು?
ಇಲ್ಲ, ಅದು ಶಿಫ್ಟ್ ಮಾಡಿದ್ವಿ ಅದನ್ನ, ಅದು ಸುಂಕದಕಟ್ಟೆ ಶಿಫ್ಟ್ ಆಗಿದೆ ಅದು.
ಶಿಫ್ಟ್ ಮಾಡಿದ್ರಿ. ಸೊ ಬನ್ನಿ, ನಿಮ್ಗೆಲ್ರಿಗೂ ಕೆ ಡಿ ಸಿ ಡೆಂಟಲ್ ಹಾಸ್ಪಿಟಲ್ಸ್ಗೆ ಸ್ವಾಗತ. ಒಳಗಡೆ ಹೋಗೋಣ. ಹಾಂ, ನಮಸ್ಕಾರ.
ನಮಸ್ಕಾರ, ಶೈಲಾ ವೇಣುಗೋಪಾಲ್.
ಶೈಲ ಅವರು, ಯಾವ ಊರಿನವರು?
ನಾವು ಮಂಡ್ಯದವರು, ಇವ ಬೆಂಗಳೂರಲ್ಲಿದ್ದೀವಿ, ವಾಸವಾಗಿದ್ದೀವಿ.
ಹ್ಞೂ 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 ಏನು ಸಮಸ್ಯೆ ಅಲ್ಲಿ ನಿಮ್ಮದು?
ಹಲ್ಲು ನಮ್ಮದು ಹುಳುಕಲ್ಲಾಗೋಗಿತ್ತು, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಅಂತ ಬಂದ್ವಿ.
ಹಾಂ ಹ್ಞೂ
ಮಾಡ್ತಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ನಾನು ಸಿ ಎಸ್ ತಿಮ್ಮಯ್ಯ ಅಂತ, B S F retired.
ಹ್ಞೂ O,
B retired ಆಗಿ ಆಯಿತು, ಹತ್ತು ಹದಿನೈದು ವರ್ಷ ಆಯಿತು. ನಮ್ಮದು ಈಗ ಸೆವೆಂಟಿ ಒನ್.
ಏನು ನಿಮ್ಮ ಹಲ್ಲಿನ ಸಮಸ್ಯೆ?
ನಮ್ಮದು ಅಲ್ಲೂ ಸ್ವಲ್ಪ ಒಳಗೆ ಈಗ ಚಿಕ್ಕ ಮಕ್ಕಳು, ನಾವು ಹಳ್ಳಿಯವರು, ಆವಾಗೆಲ್ಲ ಈ ಬೆಲ್ಲ ಗಿಲ್ಲ ಅದೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಎಲ್ಲ ಉಳುಕಾಗಿತ್ತು. ಇನ್ನು ಅಲ್ಲೆಲ್ಲ ಟ್ರೀಟ್ಮೆಂಟ್ ನಡೀತಾ ಇತ್ತು. ಇನ್ನೆಲ್ಲ ಉಳುಕಾಗಿ ಅಲ್ಲಿ ನಮ್ಮದೇನು ಒಂದು ಮೂರು ನಾಲ್ಕೈದು ಹಲ್ಲಿತ್ತು ಅಷ್ಟೇ.
ಓ
ಅಲ್ಲಿಂದ ನಮಗೆ ಬರುವ ಆತ್ ಆತ್ಮೀಯರಾದರು ಯಾರು, ನಾನು ಈ ಬಿಲ್ಡಿಂಗ್ ಎಲ್ಲ ಇನ್ಚಾರ್ಜ್ ಆಗಿದ್ದೆ.
ಹ್ಞೂ
ಯಾವುದು ಈ ಬಿಲ್ಡಿಂಗ್ ಕಟ್ಟೋಗ ಎಲ್ಲ ನಾನು ಇನ್ಚಾರ್ಜ್ ಆಗಿದ್ದೆ. ಅವಾಗ ಇವರು ಡಾಕ್ಟರ್ ಪರಮಶೆಟ್ಟಿ ಪರಿಚಯ ಆಯಿತು. ಹಲ್ಲು ನೋವು ಅಂತೂ ಬಂದಿದ್ದೆ. ಒಂದು ಹಲ್ಲು ಕಿತ್ಬಿಡಿ ಸರ್ ನನಗೆ ಹೇಳೋಕ್ಕಲ್ಲ, ಹಲ್ಲು ಕೀಳಬಾರ್ದು, ಅದನ್ನು ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಫಸ್ಟ್ ಫಸ್ಟ್ ನಮ್ಗೆ ಅಷ್ಟು ಗೊತ್ತಾಗಿಲ್ಲ, ಇದು ನೋವು ತಡೆಯೋಕ್ಕಾಗಲ್ಲ. ಇಲ್ಲ ನಾನೇ ಮಾಡ್ತೀನಿ ಅಂತೇಳಿ ಅವರು ಟ್ರೀಟ್ಮೆಂಟ್ ಮಾಡಿ ಇನ್ಪ್ಲಾಂಟ್ ಮಾಡಿದ್ರು. ನಂದು ಇವಾಗ ಮೂವತ್ತೆರಡು ಹಲ್ಲಿದೆ. ಎಲ್ಲ ನಾನು ನಾವು ಎಷ್ಟು ನಾನ್ ವೆಜ್ಜು ಹಾಂ ಚೆನ್ನಾಗಿ ಎಲ್ಲ ಮೂಳೆ ಸಮೇತ ತಿಂತೀವಿ, ಎಲ್ಲ ಕಚ್ಚುತ್ತೀವಿ. ಇವಾಗ ಹಲ್ಲು ಡೂಪ್ಲಿಕೇಟು ಅಂತೇಳಿ ಗೊತ್ತು, ನಾನು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಡೂಪ್ಲಿಕೇಟ್ ಅಲ್ಲ ಅದು, ಇನ್ಪ್ಲಾಂಟೇ ಮಾಡಿಬಿಟ್ಟು ಪಕ್ಕಾ ಮಾಡಿದ್ದಾರೆ.
ಓ, ಸೆಟ್ಟಲ್ಲ ಈ ಬಿಚ್ಚಿಟ್ಟು ಅದೆಲ್ಲ ಹಾಕತ್ತೆ ಅಲ್ಲ, ಈ ನಾವು ಒರಿಜಿನಲ್ ಹೆಂಗಿರುತ್ತೆ ಹಂಗೆ ಕೂತ್ಕೊಂಡ್ಬಿಟ್ಟವೆ
ಸೆಟ್ಟಲ್ಲ ಸೆಟ್ಟಲ್ಲ ಆಗ ಇಲ್ಲ ಇಲ್ಲ, ಹಂಗೆ ಕೂತ್ಕೊಂಡ್ಬಿಟ್ಟಿದೆ. ಅದು ಏನು ಇದಿಲ್ಲ. ನಾವು ಇವಾಗ ಮಣ್ಣಾಗುವಾಗ ಅದ್ರ ಒಳಗಡೆನೆ ಹೋಗುತ್ತೆ ಅಷ್ಟೇ, ಬಿಚ್ಚಾಗ ಗಿಚ್ಚಾಗ ಏನು ಆಗಲ್ಲ ಅದು ಅಷ್ಟೇ.
ಅಷ್ಟೇ ಅದು. ಸೊ ನಾಲ್ಕೇ ಹಲ್ಲಿಂದ ಮೂವತ್ತೆರಡಲ್ಲಿ ಮಾಡಿಬಿಟ್ಟಿದ್ದಾರೆ, which are normal.
ಮೂವತ್ತೆರಡು ಹಲ್ಲು ಸರಿಯಾಗಿದೆ, Normal ಆಗಿದೆ, ಯಾರಿಗೂ ಗೊತ್ತಿಲ್ಲ, ಚೆನ್ನಾಗಿದೆ ಈಗ. ಹಾಂ, ನಾನು ಎಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಈಗ ವಯಸ್ಸಾದವರಿಗೆಲ್ಲ ಹಲ್ಲದು ಪ್ರಾಬ್ಲಮ್ ಇದ್ದೇ ಇರ್ತದೆ, ಬಂದು ಟ್ರೀಟ್ಮೆಂಟ್ ಮಾಡಿ ಅಂತ ನಾನು ಸಜೆಷನ್ ಕೊಡ್ತೀನಿ.
ಭಾಳ ಧನ್ಯವಾದ ತಿಮ್ಮಯ್ಯನವ್ರಿಗೆ. ಯಾವ ಊರು ಕೊಡಗಿನಲ್ಲಿ ನಿಮ್ಮದು?
ನಮ್ಮದು ಕೊಡಗಿನಲ್ಲಿ Ponnampet.
Ponnampet. Wow, thank you.
ಹಾಂ.
ನಮ್ಮದು ಹೆಸರು ಇಮ್ರಾನ್ ಖಾನ್ ಅಂತ ಸರ್.
ಹಾಂ, ಏನು ಸಮಸ್ಯೆ ನಿಮ್ದು ಹಲ್ಲು?
ಇಲ್ಲ ಸರ್, ನಮ್ಮ ಮಗುಗೆ ಒಂದು ಹ್ಞೂ ಅದು ಅವರು ಸ್ವಲ್ಪ ಹಲ್ಲದ ಪ್ರಾಬ್ಲಮ್ ಇತ್ತು, ನೋವು ಇದೆ ಅಂತ ಕರ್ಕೊಂಡು ಬಂದು ತೋರಿಸಿದ್ರು.
ಅಷ್ಟು ಚಿಕ್ಕ ಮಗುಗ? ಏನು?
ಅದು ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರು. ಎರಡು ದಿವಸದಿಂದ ಬರ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ದಾರೆ ಡಾಕ್ಟರ್ಸ್ ಎಲ್ಲ.
ಇದು ನಮ್ಮ ರಿಸೆಪ್ಷನ್ನು.
ಹ್ಞೂ
ಇಲ್ಲೇ ನಮ್ಮದು main O P G room ಅಂತಿದೆ. ಒ ಪಿ ಜಿ ಅಂದರೆ ಫುಲ್ ಮುಖದ ಸ್ಕ್ಯಾನ್, ಎಕ್ಸ್ರೇ.
ಹಾಂ
ಅದು ನಮ್ದೆಲ್ಲ ಇನ್ ಹೌಸ್ ಇದೆ. ಪ್ರತಿ ಬ್ರಾಂಚಲ್ಲೂ ನಮ್ಮದು ಇನ್ ಹೌಸಲ್ಲೇ ಎಲ್ಲ A to Z equipments.
ಹ್ಞೂ
So ಡೆಂಟಲ್ಗೆ ಏನೇನು ಸಂಬಂಧಪಟ್ಟಂಥ ಎಲ್ಲ ಎಕ್ವಿಪ್ಮೆಂಟ್ಸು, ಅಡ್ವಾನ್ಸ್ ಎಕ್ವಿಪ್ಮೆಂಟ್ಸು ಪ್ರತಿ ಬ್ರಾಂಚಲ್ಲೂ ಇಟ್ಬಿಟ್ಟಿದ್ದೀವಿ. ಇಲ್ಲ ಸ್ಕ್ಯಾನ್ ಹೊರಗಡೆ ಬರ್ಕೊಡಿ, ಮಾಡ್ಕೊಂಡು ಬನ್ನಿ, ಅದೆಲ್ಲ ಕಷ್ಟ ಆಗಬಾರ್ದು ಅಂತ ಪೇಷಂಟ್ಸ್ಗೆ ಪ್ರತಿಯೊಂದು ಅಮ್ಯುನಿಟೀಸ್, ಫೆಸಿಲಿಟೀಸ್ ಎಲ್ಲ ಇನ್ ಹೌಸ್ ಇಟ್ಟಿದ್ದೀವಿ.
ಓಕೆ, ನೋಡ್ಬೋದಾ ಒ ಪಿ ಜಿ?
ಬನ್ನಿ ಬನ್ನಿ.
ಬನ್ನಿ. ಸೊ ನೀವು ಯಾವುದನ್ನು ಬೇರೆಯವ್ರಿಗೆ ಬರೆದು ಹೊರಗಡೆ ಮಾಡಿಸ್ಕೊಂಬ ಅದೆಲ್ಲ ಇಲ್ಲ.
ಇಲ್ಲ,
O P G is nothing but scan of the skull, face.
scan, full face scan.
Okay okay.
Okay, ಇಲ್ಲಿ ಮೂರು ಯೂನಿಟ್ಸ್ ಇದೆ ಒಟ್ಟು ಟೋಟಲ್.
ಹಾಂ
Unit one, unit two, unit three ಅಂತ.
ಹಾಂ, ಅಂದರೆ ಇವು treatment rooms.
ಬನ್ನಿ, Treatment rooms.
Okay, ಹಾಂ,
ಸೊ ಟ್ರೀಟ್ಮೆಂಟ್ ಎಲ್ಲ ಮಾಡೋದು ಇಲ್ಲೇ ನಾವು.
ಓಕೆ ಓಕೆ. ಸೊ ಏನು ನಡೀತಾ ಇದೆ ಈಗ ಇಲ್ಲಿ?
ಡಿಫ್ರೆಂಟ್ ಡಿಫ್ರೆಂಟ್ ಟ್ರೀಟ್ಮೆಂಟ್ಸ್. ಕೆಲವೊಂದು ಜನಕ್ಕೆ ರೂಟ್ ಕೆನಲ್ ಟ್ರೀಟ್ಮೆಂಟ್ ಅಂತ ಮಾಡ್ತಾರೆ, ಕೆಲವೊಬ್ಬರಿಗೆ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ಕೆಲವೊಬ್ಬರಿಗೆ ಫಿಲ್ಲಿಂಗ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಇಲ್ಲಿ ಒಂದು ಯೂನಿಟ್ ಇದೆ, ಇದು ಎಕ್ಸ್ರೇ ಅಂತ ಕರಿತೀವಿ. ಎಲ್ಲ ಡಿಜಿಟಲ್ ಆಲ್ಮೋಸ್ಟ್ ಎಲ್ಲ.
ಓಕೆ, ಬನ್ನಿ ನೋಡಿ, ಇಂಥ ಒಳ್ಳೆ ಲೋಕ ಇದು, ಸೂಪರ್. ಎಲ್ಲ ಬ್ಯುಸಿ ಇದೆ, ನಾಲ್ಕು ಸೀಟು ಫುಲ್ಲು.
ಎಲ್ಲರೂ ಬ್ಯುಸಿ ಇದ್ದಾರೆ ಟೋಟಲ್. ಹಾಂ, ಯಾವತ್ತೂ ಹಿಂಗೆ ಇರುತ್ತೆ. ಯಾವತ್ತು ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ ಎಂಟು ಗಂಟೆವರೆಗೂ ಆಲ್ಮೋಸ್ಟ್ ಫುಲ್.
ಅಂದರೆ ಹಲ್ಲಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಬರ್ತಾ ಬರ್ತಾ.
ಸಮಸ್ಯೆ ಜಾಸ್ತಿನೂ ಇದೆ. ನಮಗೆ ಬರೋ ಪೇಷಂಟ್ಸು ಅದೇ ಥರ ಇದ್ದಾರೆ.
ಓಕೆ, ಅಂದರೆ ನಿಮ್ಮ ಕ್ವಾಲಿಟಿ ಹೇಗಿದೆ?
ಪೇಷಂಟ್ ಫ್ಲೋ, ಕ್ವಾಲಿಟಿ ಟ್ರೀಟ್ಮೆಂಟ್ ಇದೆ. ಆಮೇಲೆ we are very flexible. ಅಂದರೆ ಡೆಂಟಲ್ ಟ್ರೀಟ್ಮೆಂಟ್ಸ್ ತುಂಬ ಎಕ್ಸ್ಪೆನ್ಸಿವ್, ನಮ್ಮ ಚಾರ್ಜಸ್ ಭಾಳ ರೀಸನೇಬಲ್ ಇದೆ. ಒಂದು ರೀಸನೇಬಲ್ಲು, ಆಮೇಲೆ ಟ್ರೀಟ್ಮೆಂಟ್ ಕ್ವಾಲಿಟಿ.
ಓಕೆ ಓಕೆ
ಹಿಂಗೆ ಪೇಷಂಟ್ಸ್ ನಮ್ಮಲ್ಲಿ ಜಾಸ್ತಿ ಯಾವಾಗಲೂ.
ಓಕೆ ಓಕೆ ನೋಡಿ ಎಲ್ಲ ಫುಲ್ ಇದ್ದಾರೆ. ಏನು ಡೆಂಟಲ್ ಇಂಪ್ಲಾಂಟ್ ಅಂದರೆ ಏನು ಸರ್ ಅದು? ಪ್ಲಾಂಟಿಂಗ್ ಅಂದರೆ ಗಿಡ ನೆಡೋದು, ಇಂಪ್ಲಾಂಟ್ ಅಂದ್ರೆ ಏನು?
ಹೌದು, ನಾವು ಸ್ಕ್ರೂನ ಹಾಕ್ತೀವಿ.
ಡೆಂಟಲ್ ಇಂಪ್ಲಾಂಟ್ ಅಂದರೆ
ಅಲ್ಲಿ ಬಿದ್ದೋಗಿರುತ್ತಲ್ಲ, ಅಲ್ಲಿ ಕಳ್ಕೊಂಡಿರ್ತಾರೆ, ಅವ್ರಿಗೆ ಅಲ್ಲಿ ಫಿಕ್ಸ್ ಮಾಡಲಿಕ್ಕೆ ಮೂಳೆಯಲ್ಲಿ ಒಂದು ಚಿಕ್ಕ ಸ್ಕ್ರೂ ಫಿಕ್ಸ್ ಮಾಡ್ತೀವಿ, ಅದಕ್ಕೆ ಇಂಪ್ಲಾಂಟ್ಸ್ ಅಂತ ಕರಿತೀವಿ. ಅದ್ರ ಮೇಲೆ ಅಲ್ಲಿ ಹಾಕ್ತೀವಿ.
ಅಂದರೆ ಉದಾಹರಣೆ ದವಡೆ ಇದೆ, ಹಾಂ, ಅಲ್ಲೆಲ್ಲ ಉದುರೋಗಿದೆ,
ದವಡೆ ಇದೆ ಇವಾಗ ಹೆಂಗೆ? ಹೌದು, ನ್ಯಾಚುರಲ್ ಟೀತ್ಗೆ ಹೆಂಗೆ ರೂಟ್ಸ್ ಇರುತ್ತಲ್ಲ, ಬೇರ್ ಇರುತ್ತಲ್ಲ, ಅದೇ ತರ ಆರ್ಟಿಫಿಷಿಯಲ್ ಸ್ಕ್ರೂ ಹಾಕ್, ಅದಕ್ಕೆ ಡೆಂಟಲ್ ಇಂಪ್ಲಾಂಟ್ಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ Okay,
It works as good as a natural teeth. ಈಗ ದೇವ್ರು ಕೊಟ್ಟಂತ ಅಲ್ಲಿ ಹೇಗಿರುತ್ತೆ, ಸೊ ನ್ಯಾಚುರಲಿ ಅದೇ ಥರನೇ ಇರುತ್ತೆ.
ಅಂದ್ರೆ ಅದು ಸೆಟ್ ಅಲ್ಲ,
ಸೆಟ್ ಅಲ್ಲ, ರಿಮೂವಬಲ್ ಅಲ್ಲ, it is fixed.
Fixed,
Fixed. ಒಂದು ಸ್ಕ್ರೂ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಕ್ಯಾಪ್ ಹಾಕ್ಬಿಟ್ಟು, that's all.
that's all. ಮೊದಲಾರು ಏನಾಗ್ತಿತ್ತು, ಈಗ ಉದಾಹರಣೆ ನನ್ನ ತಾಯಿಗೇನೆ ಶುಗರು ಬಿ ಪಿ ಇದೆ, ನಾವು ಒಂದು ಕಡೆ ತೋರಿಸಿದ್ವಿ, ಅವ್ರ ಹಲ್ಲು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇತ್ತು, ನೋವಿತ್ತು ಅಂತ ಕಿತ್ತು ಬಿಸಾಕ್ಬಿಟ್ಟು ಬರೀ ಸೆಟ್ ಕೊಟ್ಬಿಟ್ಟಿದ್ದಾರೆ.
ಹಾಂ,
ಫುಲ್ ಸೆಟ್ ಅದು ತೆಗೆದ್ರೆ ಬೊಚ್ಚಬಾಯಿ.
ಹೌದು,
ಸೊ ಬಟ್ ನೀವು ಆ ಥರ ಮಾಡಲ್ಲ.
ಆ ಥರ ಪೇಷಂಟ್ ಬೇಕು ಅಂದರೆ ಮಾಡ್ತೀವಿ. ಅದಕ್ಕಿಂತ ಬೆಟರ್ ಆಪ್ಷನ್ ಅಂದರೆ ಇಂಪ್ಲಾಂಟ್.
ಹಾಂ,
ಇಂಪ್ಲಾಂಟ್ ಎಲ್ಲ ಇವಾಗ ಅಷ್ಟು ಅಲ್ಲಿ ಹೋಗಿದೆ ಅಂತದ್ದು ಅಂತ ಇರಲ್ಲ, ಅಂಥವ್ರಿಗೆ ಏನು ಮಾಡ್ತೀವಿ ಅಂದರೆ ಮೇಲೆ ಆರು ಅಥವಾ ಎಂಟು ಸ್ಕ್ರೂ ಹಾಕಿ, ಕೆಳಗಡೆ ಆರು ಅಥವಾ ಎಂಟು ಸ್ಕ್ರೂ ಹಾಕಿ ಅಷ್ಟು ಅಲ್ಲನ್ನ ಫಿಕ್ಸ್ ಮಾಡಿಬಿಡ್ತೀವಿ, ಬ್ರಿಡ್ಜ್ ಥರ.
ಬಿಡಿಸ್ತಾರ ಅಂದರೆ ಮೂವತ್ತೆರಡಲ್ಲು
ಬ್ರಿಡ್ಜ್ ಥರ ತೆಗಿಯಂಗಿಲ್ಲ, ಹಾಕಂಗಿಲ್ಲ. ಮೂವತ್ತೆರಡಲ್ಲಿ ಅಂತಲ್ಲ, ಇಪ್ಪತ್ತೆಂಟು ಹಾಕೋದು.
ಸಾಕು,
ಇಪ್ಪತ್ತೆಂಟು ಇಪ್ಪತ್ತೆಂಟು ಮೋರ್ ದೆನ್ ಸಫಿಷಿಯಂಟ್. ಇವಾಗ ಮೂವತ್ತೆರಡಲ್ಲಿ ಯಾರಿಗೂ ಇರಲ್ಲ ಜಾಸ್ತಿ.
ನಂಗೂ ಇರಲ್ಲ.
ವಿಸ್ಡಮ್ ಟೀತ್ ಸೆವೆಂಟಿ ಪರ್ಸೆಂಟ್ ಜನರಿಗೆ ಇವಾಗ ವಿಸ್ಡಮ್ ಟೀತ್ ಅನ್ನೋದು ಇರಲ್ಲ. ಇದ್ರೂ ಏನಾಗುತ್ತೆ ಅಂದರೆ ಒಳಗಡೆ ಸಿಗಾಕೊಂಡಿರುತ್ತೆ.
ಹಾಂ ಹಾಂ
ಸೊ ಅದೇನಾಗ್ತಾ ಇತ್ತು ಅಂದರೆ ಮೊದಲಿನ ಕಾಲದ ಜನಕ್ಕೆ ಜಾ ಸೈಜ್, ದವಡೆ ಸೈಜು ದೊಡ್ಡದಾಗಿರ್ತಾ ಇತ್ತು.
ಹಾಂ
ಅವಾಗ ಮೂವತ್ತೆರಡಲ್ಲಿ ಬರಲಿಕ್ಕೆ ಸ್ಪೇಸ್ ಇರ್ತಾ ಇತ್ತು.
ಹಾಂ
ಇವಾಗಿನ ಜನ್ರೇಷನ್ ಅವ್ರಿಗೆ ಜಾ ಸೈಜ್ is smaller, ಬರೀ ಇಪ್ಪತ್ತೆಂಟು ಅಲ್ಲಿ ಕೂರ್ಲಿಕ್ಕೆ ಅಷ್ಟೇ ಸಾಧ್ಯ.
ಹ್ಞೂ ಓಕೆ,
ಸೊ ವಿಸ್ಡಮ್ ಟೀತ್ ಅಂತ ಏನು ಬರುತ್ತೆ, almost seventy to eighty percent youngsters ಎಲ್ಲ ಏನಾಗುತ್ತೆ ಅಂದರೆ ಆ ವಿಸ್ಡಮ್ ಟೀತ್ ಬಂದ್ರೂ ಒಳಗಡೆ ಸಿಗಾಕೊಳ್ಳುತ್ತೆ, ಜಾಗ ಇರಲ್ಲ.
ಅದು ಆಚೆ ಬರೋಕ್ಕೆ ಜಾಗ ಇರಲ್ಲ, ಓಕೆ,
ಅದಕ್ಕೆ ಪೇಷಂಟ್ ನಮ್ಮ ಹತ್ರ ಬಂದು ಅಥವಾ ಡಾಕ್ಟರ್ಸ್ ಅಂತ ಹೋಗಿ ಅದನ್ನ ನಾವು ತೆಗಿಬೇಕಾಗುತ್ತೆ. ಅದೊಂದು surgery, it is a surgical procedure.
ನೋವು ಹಿಂಸೆ ಕೊಡ್ತಾರೆ. ಹಾಂ ಹ್ಞೂ ಹ್ಞೂ
ಸುಮಾರು ಜನಕ್ಕೆ ಬರಲ್ಲ, ಬಂದರೆ it comes for creating problem.
ಹ್ಞೂ
So ಹಿಂಗಾಗಿ ಎಲ್ರಿಗೂ ಇವಾಗ ಇಪ್ಪತ್ತೆಂಟು ಅಲ್ಲಿ ಇರೋದೇ ವೆರಿ ಕಾಮನ್.
ಓಕೆ ಓಕೆ ಅಂದರೆ ಇವಾಗ ಬದುಕ್ತಿರೋ ಒಬ್ಬ ಆರೋಗ್ಯವಂತ ಮನುಷ್ಯ ಅಂದರೆ ಅವ್ನಿಗೆ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಸುಮಾರು ಆ್ಯಾವ್ರೇಜ್ ಹಲ್ಲಿರುತ್ತೆ ಅವನಿಗೆ.
ಇಪ್ಪತ್ತೆಂಟು ಅಷ್ಟೇ, Eighty percent ninety percent ಜನರಿಗೆ.
That's all. ಓಕೆ,
ಸೊ ಇದಕ್ಕೆ ಮತ್ತೊಂದು ಏನು ಕಾರಣ ಅಂದರೆ ಹಳೆ ಕಾಲದ ಜನ ಅಲ್ಲನ್ನ ಉಪಯೋಗ ಮಾಡ್ತಾ ಇದ್ರು.
ಹಾಂ
ಸೊ ಎಲ್ಲ ಹಾರ್ಡ್ ಫುಡ್ಡು, ರಾ ಫುಡ್ಡು ಎಲ್ಲ ಊಟ ಮಾಡ್ತಾಯಿದ್ರು. ಸೊ ಅಲ್ಲಿನ ಅವಶ್ಯಕತೆ ಜಾಸ್ತಿ ಇತ್ತು.
ಹಾಂ
ಸೊ ನೀವು ಇದಕ್ಕೆ ಇರಬೇಕು, ಲಮಾರ್ಕ್ಸ್ ಥಿಯರಿ, ಡಾರ್ವಿನ್ಸ್ ಥಿಯರಿ ಅಂತ ಇರುತ್ತೆ, theory of Evolution.
Darwin sir theory of evolution. ಹಾಂ,
ಅದೇ ಥರನೇ ನಮ್ದು ಹೆಂಗಾಗಿದೆ ಅಂದರೆ ಜಾ, ಫೇಸು, ಟೀತು ಬರ್ತಾ ಬರ್ತಾ ನಂಬರ್ಸು ಕಮ್ಮಿ ಆಗ್ತಾ ಇದೆ, ಸೈಜು ಕಮ್ಮಿ ಆಗ್ತಾ ಇದೆ,
because ನಾವು ಬಳಸ್ತಾ ಇಲ್ಲ.
ಬಳಸ್ತಾ ಇಲ್ಲ.
ಸೇಮ್ ಹೆಂಗೆ ಮಂಗಂಗೆ ಬಾಲ ಇತ್ತು, ಅದು ಬಳಸದೆ ನೆಲಕ್ಕಿಳಿದಾಗ ಅದು ಹೊರಟೋಯ್ತಲ್ಲ.
ಕರೆಕ್ಟ್ ಕರೆಕ್ಟ್. ಅದೇ ಥರನೇ ಅದೇ ಥರನೇ ಇವಾಗೆಲ್ಲ ರೆಡಿಮೇಡ್ ಫುಡ್ ಸಿಗುತ್ತೆ, ಸಾಫ್ಟ್ ಫುಡ್ ಸಿಗುತ್ತೆ, junk food, processed food.
ಡಾರ್ವಿನ್ ಥಿಯರಿ. Food, processed food
ಹಿಂಗೆ ಅಲ್ಲಿಗೇನು ಜಾಸ್ತಿ ಕೆಲಸನೇ ಇಲ್ಲ. ಇನ್ನು ಬರ್ತಾ ಬರ್ತಾ ಏನು ಗೊತ್ತಿಲ್ಲ, ಬರ್ತಾ ಬರ್ತಾ ಟ್ಯಾಬ್ಲೆಟ್ಸ್ ಬಂದ್ಬಿಡುತ್ತೆ.
ಅಷ್ಟೇ.
ಸುಮ್ಮನೆ ಟ್ಯಾಬ್ಲೆಟ್ ನುಂಗ್ಬಿಟ್ರೆ ಊಟ ಆಯಿತು.
That's all.
ಆ ಥರ ಆ ಥರ ಟೈಮು ಬರ್ಬೋದು ಇವಾಗ,
Okay, maybe maybe so ಏನಾಗುತ್ತೆ, ಬಳಸದೇ ಇರೋದು ಹೋಗ್ಬಿಡುತ್ತೆ.
ಹೋಗ್ಬಿಡುತ್ತೆ.
Same
Same evolution.
Wow, great, very nice, very nice sir. ಈಗ ಒಂದು ಹಲ್ಲೂ ಇಲ್ಲ ಸರ್, ಕಂಪ್ಲೀಟ್ ಬೊಚ್ಚು ಬಾಯಿ. Can you do implanting?
Hundred percent ಮಾಡ್ಬೋದು. ಇವನ್ ಎಷ್ಟೋ ಜನ ಡಾಕ್ಟರ್ಸಿಗೆ ಗೊತ್ತಿರಲ್ಲ, ಇಂಪ್ಲಾಂಟ್ ಹಾಕ್ಬೇಕಾದ್ರೆ ಮೂಳೆ ಚೆನ್ನಾಗಿದ್ರೆ ಅಷ್ಟು ಹಾಕಕ್ಕೆ ಬರುತ್ತೆ, ಮೂಳೆ ಹೈಟ್ ಚೆನ್ನಾಗಿರ್ಬೇಕು, ವಿಡ್ತ್ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಆಫ್ ಬೋನ್ ಚೆನ್ನಾಗಿರ್ಬೇಕು, ಹಾಕಿಸ್ಕೊಳ್ಳೋ ವ್ಯಕ್ತಿ ಆರೋಗ್ಯ ಇರಬೇಕು, ಶುಗರ್ ಇರಬಾರ್ದು, ಬಿ ಪಿ ಇರಬಾರ್ದು, ಹಾರ್ಟ್ ಪ್ರಾಬ್ಲಮ್ ಇರಬಾರ್ದು, ಅಂಥವ್ರು ಮಾತ್ರ ಇಂಪ್ಲಾಂಟ್ ಹಾಕಕ್ಕೆ ಸಾಧ್ಯ ಅಂತ ಕಾಮನ್ ಪೀಪಲ್ಗೂ ಅದೇ ಅನ್ಕೊಂಡಿದ್ದಾರೆ. ಈವನ್ ಎಷ್ಟೋ ಜನ ಡೆಂಟಿಸ್ಟ್ಗೆ ಅಡ್ವಾನ್ಸ್ಡ್ ಇಂಪ್ಲಾಂಟಾಲಜಿ ಬಗ್ಗೆ ಗೊತ್ತಿರಲ್ವಲ್ಲ, ಅವರು ಅದೇ ಥರ ನಿಮ್ಗೆ ಬಿ ಪಿ ಇದೆ ಬೇಡ ಇಂಪ್ಲಾಂಟ್ ಬೇಡ, ನಿಮ್ದು ಮೂಳೆ ಕಮ್ಮಿ ಇದೆ ಇಂಪ್ಲಾಂಟ್ ಹಾಕೋಕ್ಕಾಗಲ್ಲ.
ಹಾಂ
ಇವಾಗ ಲೇಟೆಸ್ಟ್ ಅಡ್ವಾನ್ಸ್ ಇಂಪ್ಲಾಂಟಾಲಜಿ ಯಾವ ಥರ ಬಂದಿದೆ ಅಂದರೆ almost every one in this world there is one or the other alternative solution.
ಹಾಂ
ಮೂಳೆ ಇಲ್ಲ ಅಂದ್ರೂ ನಾವು ಬೇರೆ ಬೇರೆ ಸಿಸ್ಟಮ್ ಯೂಸ್ ಮಾಡ್ತೀವಿ. ಇಲ್ಲಿ ಮೂಳೆ ಇಲ್ಲ ಅಂದ್ರೆ ಇಲ್ಲಿ ಮೂಳೆ ಜೈಗೋಮೆಟಿಕ್ ಇಂಪ್ಲಾಂಟ್ ಅಂತೆಲ್ಲ ಹಾಕ್ತೀವಿ, ಇಲ್ಲಿ ಮೂಳೆ ಸಪೋರ್ಟ್ ತೊಗೊಂಡು ಹಾಕ್ತೀವಿ.
ಅಯ್ಯೋ.
ಸೊ I can claim ಪ್ರತಿಯೊಬ್ಬರಿಗೂ there is one or the other alternate solution. Implant hockey fix ಮಾಡಲಿಕ್ಕೆ ಲಾಟ್ ಆಫ್ ಅಡ್ವಾನ್ಸ್ಮೆಂಟ್ಸ್ ಇದೆ ಇವಾಗ.
ಸೊ ಎಷ್ಟಾದರೂ ಹಲ್ಲು ಇರಲಿ, ಅವ್ರಿಗೆ ಪರ್ಮನೆಂಟ್ ಹಲ್ಲು ಕೂರ್ಸೋಕ್ಕೆ ಸಾಧ್ಯ ಇದೆ.
ಹಂಡ್ರೆಡ್ ಪರ್ಸೆಂಟ್. ಒಂದಲ್ಲಿ ಹೋದ್ರೆ ಒಂದು ಇಂಪ್ಲಾಂಟ್ ಹಾಕ್ತೀವಿ, ಸುಮಾರಲ್ಲಿ ಹೋದ್ರೆ ಎರಡು ಮೂರು ಇಂಪ್ಲಾಂಟ್ ಹಾಕಿ ಫಿಕ್ಸ್ ಮಾಡ್ತೀವಿ, ಅಷ್ಟು ಅಲ್ಲಿ ಹೋದ್ರೆ ಒಂದು ಆರು ಎಂಟು ಇಂಪ್ಲಾಂಟ್ ಹಾಕ್ಬಿಟ್ಟು ಅಷ್ಟು ಅಲ್ಲಲ್ಲಿ ಫಿಕ್ಸ್ ಮಾಡ್ತೀವಿ.
ಸೂಪರ್.
ಸೊ ನಮ್ದು ಕೆ ಡಿ ಸಿ ಆಸ್ಪತ್ರೆ ಪಾಪ್ಯುಲರ್ ಇರೋದೇ ಇಂಪ್ಲಾಂಟ್ಸ್ಗೆ. ನಾವು ಕಾಮನ್ ಆಗಿ ನಾವು ಮ್ಯಾಕ್ಸಿಮಮ್ ಟ್ರೀಟ್ಮೆಂಟ್ ಮಾಡೋದೇ ಇಂಪ್ಲಾಂಟ್. ಒಂದೇ ಅಲ್ಲಿ ಗಟ್ಟಿ ಇರಲಿ, ನಾಲ್ಕಲ್ಲಿ ಗಟ್ಟಿ ಇರಲಿ, ಎಷ್ಟಲ್ಲಿ ಗಟ್ಟಿ ಇರುತ್ತೆ ಅವನ್ನ ನಾವು ಟ್ರೀಟ್ಮೆಂಟ್ ಮಾಡಿ ಉಳಿಸ್ತೀವಿ.
ಹ್ಞೂ ಹ್ಞೂ
ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು we cannot give as good as natural ones.
ಹೌದು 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 ಎಸ್.
ಈಗ ದೇವ್ರು ಕೊಟ್ಟಂತ ಅಲ್ಲಿ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ, ಎಷ್ಟೇ ಅಡ್ವಾನ್ಸಸ್ ಇದೆ ಅಂದ್ರೂ. ಅದಕ್ಕೆ ನಾವು ಎಲ್ಲರಿಗೂ ಅದೇ ಹೇಳಿದೆ, ಅಲ್ಲಿ ಗಟ್ಟಿಯಾಗಿದ್ರೆ ಒಂದಲ್ಲಿರಲಿ ಎರಡಲ್ಲಿರಲಿ, ಸುಮಾರು ಜನ ನೋಡ್ತೀವಿ ಗೊತ್ತಿರ್ಲಾರ್ದೆ ಹೋಗಿ ಕೀಳಿಸ್ಬಿಡ್ತಾರೆ. ಐವತ್ತು ವರ್ಷ ಆಯ್ತು ಬಿಡಪ್ಪ, ನಂದೆಲ್ಲ ಅಲ್ಲಿ ಕೀಳಿಸ್ತೀನಿ, ನನ್ನ ನನ್ನ ಸೆಟ್ ಕಟ್ಟಿಸ್ತೀನಿ. ಇದು ಒಂದು ವೆರಿ ರಾಂಗ್ ಮಿಸ್ಕನ್ಸೆಪ್ಷನ್, ತಪ್ಪು ತಿಳುವಳಿಕೆ ಅಂತ ಹೇಳಿದ್ನಲ್ಲ. ತಲೆಯಲ್ಲಿ ಅದೇ ಐವತ್ತು ವರ್ಷ ಆಯ್ತು, ಅರವತ್ತು ವರ್ಷ ಆಯ್ತು, ಆಯ್ತು ಬಿಡಪ್ಪ, ಅಲ್ಲಿನ ಸರ್ವಿಸ್ ಮುಗೀತು, ಲೈಫ್ ಮುಗೀತು, ಅಲ್ಲಿ ಕೀಳಿಸ್ಬಿಡೋಣ, ಹೊಸ ಅಲ್ಲಿ ಕಟ್ಸೋಣ. ನ್ಯಾಚುರಲ್ ಅಲ್ಲನ್ನ ನೀವು ಗಟ್ಟಿಯಾಗಿ ಉಳಿಸ್ಕೊಂಡ್ರೆ it is for the life time.
ಹ್ಞೂ
ಟೀತಿಗೆ ಯಾವುದು ಲೈಫ್ ಅನ್ನೋದಿಲ್ಲ. ನೀವು ಹಳೆ ಕಾಲದ ನೀವು ಸ್ಕಲ್ಸ್ ಇರುತ್ತಲ್ಲ, ಸ್ಕಲ್ ತಲೆ ಬುರುಡೆ ಇರ್ತದಲ್ಲ, ಅದು ತೆಗೆದು ನೋಡಿದ್ರೆ ಮೂವತ್ತೆರಡಕ್ಕೆ ಮೂವತ್ತೆರಡು ಅಲ್ಲಿ ನಿಮ್ಗೆ ಗಟ್ಟಿಯಾಗಿ ಸಿಗುತ್ತೆ, ಇಂಟ್ಯಾಕ್ಟ್.
ಹಾಂ ಹಾಂ ತಲೆಬುರುಡೆ ಆ ಸಿಕ್ಕರೆ ಇಂಟ್ಯಾಕ್ಟ್ ಅಂದರೆ ಅಷ್ಟು ಗಟ್ಟಿ ಇದ್ರು ಅವರು.
ಅಷ್ಟು ದೇವ್ರು ಕೊಟ್ಟಿರೋದು ಅಲ್ಲೂ ಶಾಶ್ವತವಾಗಿ. Because of ಕೇರ್ಲೆಸ್ನೆಸ್ಸು, ನೆಗ್ಲಿಜೆನ್ಸು ಅಲ್ಲಿ ಕಳ್ಕೊಂತಾರೆ, ಅಥವಾ ಗೊತ್ತಿರ್ಲಾರ್ದೆ ಗಟ್ಟಿ ಅಲ್ಲನ್ನ ಕೀಳಿಸ್ತಾರೆ. ನಮ್ಮಲ್ಲಿ ಬಂದಂಥ ಪ್ರತಿ ಪೇಷಂಟ್ ಅದನ್ನೇ ಹೇಳೋದು, ಅಲ್ಲಿ ನೋವು ಬಂತ ಅಂತ ಬರ್ತಾರೆ, ಕೀಳಿಸ್ಕೋಬೇಕು ಅಂತ ಬರ್ತಾರೆ. ನಾವು ಆದಷ್ಟು ಅವ್ರು ಕನ್ವಿನ್ಸ್ ಮಾಡಿ ಇರೋ ಅಲ್ಲನ್ನ ಉಳಿಸೋಣ, ಅಸಾಧ್ಯ ಇದ್ರೆ, ಅಲ್ಲಾಡ್ತಾ ಇದ್ರೆ, ಕಂಪ್ಲೀಟ್ ಕೊಳತೋಗಿದ್ರೆ ಅಂಥದ್ದು ಮಾತ್ರ ಅಲ್ಲಿ ಕೀಳ್ತೀವಿ. ಇಲ್ಲ ಅಂದ್ರೆ ಸಾಧ್ಯ ಆದಷ್ಟು ನ್ಯಾಚುರಲ್ ಟೀತನ್ನ ಉಳಿಸ್ಕೊಳ್ಳೋದು ಒಳ್ಳೇದು.
ಇದು ನಮ್ಮ ಸ್ಟಾಫ್ ರೂಮ್. ಇದು Staff room.
Staff room. Hi, hello, ನಮಸ್ಕಾರ. ಈಗ ತುಂಬ ಜನ ಸ್ಟಾಫ್ಸು ಕೇರಳದವರಲ್ಲ ಸರ್?
ಇಲ್ಲ, ಎಲ್ಲ ಕಡೆಯಿಂದ ಇದ್ದಾರೆ. ಕರ್ನಾಟಕದವರು ಇದ್ದಾರೆ.
ಓಕೆ.
ಇವರು ಬೇರೆ ಕಂಟ್ರಿಯಿಂದ ಬಂದಿದ್ದಾರೆ, ಒಮನಿಂದ ಬಂದಿದ್ದಾರೆ.
ಒಮನ್.
ಹಾಂ, ಸೊ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ.
ಓಕೆ.
ಇಲ್ಲಿ ಇನ್ನೂ ಅಡ್ವಾನ್ಸಸ್ ತಿಳ್ಕೊಳ್ಳೋಕ್ಕೆ ಸೊ ಸುಮಾರು ಬಂದು ಈಗ ನಾಲ್ಕೈದು ತಿಂಗಳಾಯ್ತು ಇವ್ರು ಬಂದು.
ಓ ಓಕೆ. ಸೊ ಒಂಥರ fully sophisticated, fully equipped hospital.
ಹೌದು.
ಏನಿದು K D C dental academy ಅಂತ ಮಾಡಿದ್ರಲ್ಲ ಡಾಕ್ಟ್ರೆ?
ಅಕಾಡೆಮಿ ಇನ್ the sense, ಇದು ಫಸ್ಟ್ ನಮಗೆ ಓನ್ ಡಾಕ್ಟರ್ಸನ್ನು ರಿಕ್ರೂಟ್ ಮಾಡಿ ಅವ್ರಿಗೆ ಟ್ರೈನ್ ಮಾಡಿ. ಇವಾಗ ನಮ್ದು ಇಷ್ಟೊಂದು ಬ್ರಾಂಚಸ್ ಇದೆ. ಇವಾಗ ಕಾಲೇಜ್ ಮುಗಿಸ್ಕೊಂಡ್ ಬಂದಿರ್ತಾರೆ, ಬಿ ಡಿ ಎಸ್ ಮಾಡಿರ್ತಾರೆ, ಎಷ್ಟೋ ಜನ ಎಮ್ ಡಿ ಎಸ್ ಕಲ್ತಿರ್ತಾರೆ. ಬಟ್ ಕಾಲೇಜ್ಗಳಲ್ಲಿ ಪ್ರಾಕ್ಟಿಕಲ್ ನಾಲೆಜ್ ಭಾಳ ಕಮ್ಮಿ ಇರುತ್ತೆ. ಥಿಯರಿ ಎಲ್ಲ ಕಲ್ತಿರ್ತಾರೆ, ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಇರಲ್ಲ. ಆಮೇಲೆ ಎಲ್ಲ ಟ್ರೀಟ್ಮೆಂಟ್ ಗೊತ್ತಿರಲ್ಲ. ಇವಾಗ ಡೆಂಟಲಲ್ಲಿ ಏನು ಅನ್ಕೊಂತಾರೆ, ಬರೀ ಅಲ್ಲಿ ಕೇಳೋದು, ಅಲ್ಲಿ ಕಟ್ಟೋದು, ಒಂದು ನಾಲ್ಕೇ ಟ್ರೀಟ್ಮೆಂಟ್ ಅಷ್ಟೇ ಗೊತ್ತಿರುತ್ತೆ. There are more than three hundred procedures we do. ಮುನ್ನೂರಕ್ಕಿಂತ ಜಾಸ್ತಿ ಟ್ರೀಟ್ಮೆಂಟ್ ನಾವು ಮಾಡ್ತೀವಿ ಅಲ್ಲಿಗೆ ಸಂಬಂಧಪಟ್ಟಂತೆ.
ಹಲ್ಲಿಗೆ ಸಂಬಂಧಪಟ್ಟ ಹಾಗೆ ಮುನ್ನೂರಕ್ಕೂ ಹೆಚ್ಚು ಚಿಕಿತ್ಸೆಗಳು.
ಕಾಲೇಜ್ಗಳಲ್ಲಿ ಅಷ್ಟೊಂದು ಡೀಟೇಲ್ಸ್ ಗೊತ್ತಿರಲ್ಲ. ಇವಾಗ ಗೊತ್ತಾಗಬೇಕು ಅಂದ್ರೆ ಅವಾಗಲೇ ಹೇಳಿದಾರೆ, there are seven eight different M D S specialization.
ಹ್ಞೂ
ನೀವು ಎಲ್ಲಾನು ಕಲ್ತ್ಕೋಬೇಕು ಅಂದರೆ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಎಮ್ ಡಿ ಎಸ್ ಮಾಡಬೇಕು. ಮೂರು ಮೂರು ವರ್ಷ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಮಾಡಿದ್ರೆ ಎಲ್ಲ ಕಲ್ತ್ಕೊಂತೀರ, ಅದಂತೂ ಇಂಪಾಸಿಬಲ್.
ಹ್ಞೂ ಇಂಪಾಸಿಬಲ್.
ಅದಕ್ಕೆ ಏನು ಮಾಡ್ತೀವಿ ಅಂದರೆ ಡಾಕ್ಟರ್ಸನ್ನ ನಾವು ರಿಕ್ರೂಟ್ ಮಾಡಿ ಅವ್ರಿಗೆ ಟ್ರೈನ್ ಮಾಡ್ತೀವಿ.
ಹ್ಞೂ ಹ್ಞೂ
ಫಸ್ಟ್ ಟ್ರೈನ್ ಮಾಡಿ ಅವ್ರಿಗೆ ಪ್ಲೇಸ್ಮೆಂಟು ಜಾಬ್ಸ್ ಕೊಡ್ತೀವಿ.
ಹ್ಞೂ
ಸೊ ನಮ್ಮ ಬ್ರ್ಯಾಂಚ್ಗಳಲ್ಲಿ ಆದಷ್ಟು ಅವ್ರಿಗೆ ಪ್ಲೇಸ್ಮೆಂಟ್ ಕೊಡ್ತೀವಿ. ಅಂದರೆ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕಲ್ತಿರ್ಬೇಕು.
ಹ್ಞೂ
ಅಕಸ್ಮಾತ್ ಒಂದು ಟ್ರೀಟ್ಮೆಂಟ್ ಗೊತ್ತಿಲ್ಲ ಅಂದರೆ ಏನು ಮಾಡ್ತಾರೆ, ಅದನ್ನು ಅಡ್ವೈಸು ಮಾಡೋಕ್ಕಾಗಲ್ಲ, ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಅವ್ರಿಗೆ ಕಂಪ್ಲೀಟ್ ನಾಲೆಜ್ ಕೊಟ್ಟು, ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟು ಆಮೇಲೆ ಅವ್ರಿಗೆ ಪ್ಲೇಸ್ಮೆಂಟ್ ಕೊಡ್ತೀವಿ.
ವಾವ್ ವಾವ್, ಅದಕ್ಕೆ ಅಕಾಡೆಮಿನೇ ಮಾಡಿದ್ದೀರಿ.
ಅಕಾಡೆಮಿನೇ ಮಾಡಿದ್ದೀವಿ.
ಗ್ರೇಟ್. ನಿಮ್ಮದೇ ಹದಿನೈದು ಪ್ಲಸ್ ಆಸ್ಪತ್ರೆಗಳಿದಾವೆ.
ಹೌದು, ಇವಾಗ ಮತ್ತೆ ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೀವಿ, ತುಂಬ ಎಕ್ಸ್ಪಾನ್ಷನ್ ಮಾಡ್ತಾ ಇದ್ದೀವಿ.
ಓಕೆ.
ಅದಕ್ಕೆ ನಮಗೆ ಡಾಕ್ಟರ್ಸ್ ಬೇಕು.
ಸೊ ಮೆಡಿಸಿನ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಥಿಯರಿ ಗೊತ್ತಿರೋರು ಇದ್ದಾರೆ, ಅಲ್ಲೂ ಕೂಡ ಪ್ರಾಕ್ಟಿಕಲ್ಸ್ ಕಡಿಮೆ ಇದೆಯಾ?
ಮೆಡಿಸಿನ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಯಾವುದೇ ಸೆಕ್ಟರ್ ಇರುತ್ತಲ್ಲ, ಇಂಥವು ಎಲ್ಲಾದರೂ ಅವ್ರಿಗೆ ಅಪಾರ್ಚುನಿಟಿ ಸಿಕ್ಕಾಗ ಎಲ್ಲ ಕಲ್ತ್ಕೊಂತಾರೆ.
ಕಲ್ತ್ಕೋತಾರೆ. ಯಾಕಂದ್ರೆ ನಾವು ಇಂಜಿನಿಯರಿಂಗ್ ಕೇಳ್ತಿರ್ತೀವಿ, ಅವ್ರಿಗೆ ಪ್ರಾಕ್ಟಿಕಲ್ ಬರಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ ಮಾಡ್ತಿರ್ತಾರೆ ಇಂಡಸ್ಟ್ರಿಯವರು.
ಯಾವುದು ಹೌದು, ಇವನ್ ಇವನ್ನೆಲ್ಲ ಇನ್ಫೋಸಿಸು, ಟಿ ಸಿ ಎಸ್ ಅವರೆಲ್ಲ ಮೊದಲು ಕರ್ಕೊಂಡು ಮೊದಲು ಟ್ರೈನಿಂಗ್ ಮಾಡಿ ಪ್ಲೇಸ್ಮೆಂಟ್ ಕೊಡೋದು ಅವರು.
ಆಮೇಲೆ ಜಾಬ್ಗೆ ಹಾಕೋತಾರೆ. ಯಾ, ಬನ್ನಿ ಅಕಾಡೆಮಿ ನೋಡೋಣ.
ಅಕಾಡೆಮಿ ಇದು.
ಒಂಥರ ನಿಮ್ಮ college. Good morning, good morning everyone.
Is Mister Param from Kalamadhyama YouTube page.
We are YouTubers in Kannada. We got around two million followers on YouTube. So we are doing a series about this hospital, and he's doing uh, this service from twenty-eight years. So we are recording his life also and the service he is doing.
Doctor Vinay, senior prosthodontist.
Hello doctor, ಹೇಗಿದ್ದೀರಾ? Okay
Is with us almost six years is with us.
Okay. ಯಾವ ಕಾಲೇಜು?
ನಾನು ಎಸ್ ಡಿ ಎಂ ಧಾರವಾಡ ಮತ್ತು your
ಇವ್ರ ಕಾಲೇಜೇ?
ನಮ್ಮ college.
college ಮತ್ತು K L E Bengaluru.
Okay.
Rasika Shetty, uh, Maharashtra,
You from Maharashtra. So you done B D S or?
B D S.
So you completed the degree, the dental degree. Why you are here again to the academy?
Just for the confidence which I have not got in the college, like we uh, we were like not exposed to so much patients.
Hmm.
So for the clinical practice, I wanted to betterment for the clinical practice.
Okay, so how many months or how many days course it is?
It's for four months course, and forty-five days is for preclinicals, and the remaining will be for the clinical practice.
Okay. Okay, so how do you feel now? Like you're getting the confidence, because you said you wanted some confidence. You're getting it?
Yeah, now presently the preclinicals are going on.
Hmm.
I will get the confidence while I'll uh, perform the patient in the clinicals.
Okay. So you'll work in Bangalore, I'll go to Mumbai. How is it?
Uh, not yet decided, we'll see.
All the best.
<laughs> Thank you.
ಇಲ್ಲಿ ಎಲ್ಲ ಪ್ರಾಕ್ಟಿಕಲ್ಸ್, ಇವೆಲ್ಲ ಮ್ಯಾನಿಕನ್ಸ್ ಅಂತ.
Hmm.
ಮ್ಯಾನಿಕನ್ಸ್ ಅಂದ್ರೆ ಈಗ ಡೈರೆಕ್ಟ್ ಪೇಷಂಟ್ ಬಾಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ.
ಈಗ ನನ್ನ ನನ್ನ ಹಲ್ಲು ಕಿತ್ತೆ ಚೆಕ್ ಮಾಡಬೇಕಾಗಿಲ್ಲ.
ಇಲ್ಲ ಇಲ್ಲ, ಮೊದಲು ಇಲ್ಲೆಲ್ಲ ಪ್ರಾಕ್ಟಿಕಲ್ ಕಲಿಸ್ಕೊಡ್ತೀವಿ.
ಹಾಂ, ಓಕೆ. ಹ್ಞೂ.
ಸೊ ಅದೇ ಥರ ಮನುಷ್ಯನ ಥರ ಇದು ಇರುತ್ತೆ, ಮ್ಯಾನಿಕನ್ಸ್ ಅಂತ ಕರಿತೀವಿ, ಫ್ಯಾಂಟಮ್ ಹೆಡ್ ಅಂತ ಕರಿತೀವಿ ಇದಕ್ಕೆ.
ಅಯ್ಯೋ. ಹಾಂ
ಇದರಲ್ಲಿ ಎಲ್ಲ ಪ್ರಾಕ್ಟಿಕಲ್ಸ್ ಹೇಳ್ಕೊಡ್ತೀವಿ.
ಹಾಂ ಹಾಂ
ಬೇಸಿಕ್ಸ್ ಇಂದ ಹಿಡ್ಕೊಂಡು ಹಲ್ಲು ತುಂಬೋದ್ರಿಂದ ಹಿಡ್ಕೊಂಡು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಯಾವ ಥರ ಮಾಡೋದು, ಕ್ಯಾಪ್ ಯಾವ ಥರ ಹಾಕೋದು, ಅಲ್ಲಿ ಯಾವ ಥರ ಕಟ್ಟೋದು, ಪ್ರತಿಯೊಂದನ್ನ ಇದ್ರ ಮೇಲೆ ಟ್ರೈನ್ ಮಾಡ್ತೀವಿ. ಟ್ರೈನ್ ಮಾಡಾದ್ಮೇಲೆ ಅವ್ರು ಯಾವಾಗ ಪರ್ಫೆಕ್ಟ್ ಆಗ್ತಾರೋ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಬರುತ್ತೋ, ಆಮೇಲೆ ಅವ್ರನ್ನ ಪೇಷಂಟ್ಸ್ ಕೊಡ್ತೀವಿ.
ಹಾಂ, ಅವ್ರ ಕಾನ್ಫಿಡೆನ್ಸ್ ಬರುತ್ತೋ? ಸೊ ಅಲ್ಲಿ ಥಿಯರಿ ನಡೀತದೆ, ಇಲ್ಲಿ ಪ್ರಾಕ್ಟಿಕಲು.
ಪ್ರಾಕ್ಟಿಕಲ್ ಬನ್ನಿ.
ಬನ್ನಿ ಒಳಗಡೆ ಹೋಗೋಣ. ಇದೆಲ್ಲ ಬೇಕಾಗಿರೋಂಥ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಟಿದ್ದೀರಾ ಅವ್ರಿಗೆ?
ಎಲ್ಲ ಎಲ್ಲ ಎ ಟು ಝೆಡ್ ಏನೇನು ಬೇಕೋ ಪ್ರತಿಯೊಂದು ಡಿಜಿಟಲ್ ಇದೆ.
ಹಾಂ ಹಾಂ,
ಓಕೆ, ಡ್ರಿಲ್ ಮಾಡೋ ಮಷಿನ್ಸ್ ಇರುತ್ತೆ.
ಓಕೆ.
ನಾನು doctor Jagruti Agarwal, prosthodontist and implantologist. K D C ಜೊತೆ ನಾನು ಟೆನ್ ಇಯರ್ಸಿಂದ ಇದ್ದೀನಿ. ಹತ್ತು ವರ್ಷದಿಂದ ಅಸೋಸಿಯೇಟ್ ಆಗಿದ್ದೀನಿ. ಅಕಾಡೆಮಿ ನಡೆಸ್ತೀವಿ ನಾವು, ಕನ್ಸಲ್ಟೇಷನ್ಸ್, ಕೇಸಸ್ಸು ಮಾಡ್ತೀವಿ. We make sure all the doctors that come out of our academy are are one of the best.
Are best, the best.
ಇನ್ನೂವರೆಗೂ ಒಂದು ಲೈಕ್ ಒಂದು ಸಾವಿರದ ಆರುನೂರು ಜನಕ್ಕೆ ಟ್ರೈನ್ ಮಾಡಿದ್ವಿ, ತೌಸಂಡ್ ಸಿಕ್ಸ್ ಹಂಡ್ರೆಡ್.
Wow.
ಈ ಕೋಲ್ಡ್ ಡ್ರಿಂಕ್ ಲವರ್ಸ್ ಅಂತ ಇರ್ತಾರಲ್ಲ, ತಂಪು ಪಾನೀಯ ಪ್ರಿಯರು. ನೀವು ಯಾವುದೇ ಕಾಲೇಜ್ಗೆ ಹೋಗಿ, ಇವನ್ ಸ್ಕೂಲ್ಗಳಿಗೆ ಹೋಗಿ, ಎಲ್ಲ ಕ್ಯಾಂಟೀನ್ ಎಲ್ಲ ಬರೀ ಒಂದು ಕೋಲ್ಡ್ ಡ್ರಿಂಕ್ಸು, ಆ ಕೋಲ್ಡ್ ಡ್ರಿಂಕು, ಈ ಕೋಲ್ಡ್ ಡ್ರಿಂಕು ಅಂತ ತೊಗೊಂಡು ಇಟ್ಕೊಂಡು ಕೂತಿರ್ತಾರೆ. ಬಟ್ ಅದರಿಂದ ನಮ್ಮ ಬಾಡಿಗೆ ಏನು ಎಫೆಕ್ಟ್ ಆಗುತ್ತೆ, ಹಲ್ಲುಗಳಲ್ಲಿ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಒಂದು ಚಿಕ್ಕದೊಂದು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತೀನಿ. ಸೊ ಇದು ನೋಡಿ, ಇದು ನ್ಯಾಚುರಲ್ ಟೂತ್, ಇದು ಹಲ್ಲು ಕಿತ್ತಿರುವಂಥ ಹಲ್ಲಿದು ನ್ಯಾಚುರಲ್.
ಅಲ್ಲೇ ಇದೆ.
ನೋಡಿ ಹೆಂಗೆ ಶೈನಿ ಆಗಿದೆ, ಎನಾಮಲ್ ಎಲ್ಲ ಹೆಂಗ್ ನೀಟಾಗಿದೆ, ಪ್ಲೇನ್ ಆಗಿದೆ.
ಹೌದು ಹೌದು.
ಈ ಹಲ್ಲನ್ನು ನಾನು ಕೋಲ್ಡ್ ಡ್ರಿಂಕ್ಸ್ ಅಲ್ಲಿ ಹಾಕ್ತೀನಿ, ತಂಪು ಪಾನೀಯಲ್ಲಿ ಹಾಕ್ತೀನಿ.
ಹಾಂ,
ಹಾಕಿಬಿಟ್ಟು ನಾವು ಅದನ್ನು ಲೈಕ್ ಒಂದು ಟೂ ತ್ರೀ ಅವರ್ಸ್ ಬಿಡೋಣ. ಬಿಟ್ಟಾದ್ಮೇಲೆ ತೆಗೆದು ತೋರಿಸ್ತೀನಿ ನಿಮಗೆ ಅದು ಏನಾಗಿರುತ್ತೆ ಅಂತ ನಿಮಗೆ ಅರ್ಥ ಆಗುತ್ತೆ.
ಓಕೆ,
ಓಕೆ, ಇದು ನೋಡ್ಕೊಂಡ್ರಲ್ಲ ಹೆಂಗಿದೆ ಅಲ್ಲ, ಶೈನಿಂಗ್ ಹೆಂಗಿದೆ, ಅಲ್ಲಿ ಯಾವ ಥರ ಇದೆ, ಆರೋಗ್ಯವಾಗಿದೆ.
ಆರೋಗ್ಯವಾಗಿದೆ. ಹ್ಞೂ, ಎಸ್.
ಓಕೆ,
ಹಾಂ, ಈ ಕೂಲ್ ಡ್ರಿಂಕು ಅದೇ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗಳು ಸ್ಟೈಲಾಗಿ ಕೂತ್ಕೊಂಡು ಕೈ ಈ ಕೈಲಿ ಸಿಗರೇಟು, ಈ ಕೈಲಿ ಅದೇ ಇದು.
ಅದೇ ಕರೆಕ್ಟ್ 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 ಅದೇ ಕೋಲ್ಡ್ ಡ್ರಿಂಕು, ಅದೇ ಕೋಲ್ಡ್ ಡ್ರಿಂಕು ಇದ್ರೊಳಗಡೆ ಹಾಕ್ತೀನಿ.
ಹಾಂ, ಸ್ಟೈಲಾಗೆ. ಹಾಂ, ಮುಳುಗೋಯ್ತು.
ಓಕೆ, ಇವಾಗ ನಾವೊಂದು ತ್ರೀ ಅವರ್ಸ್ ವೇಟ್ ಮಾಡೋಣ. ಇವಾಗ ವೇಟ್ ಮಾಡೋಣ.
ವೆಯ್ಟ್ ಮಾಡೋಣ, ನೋ ಪ್ರಾಬ್ಲಮ್.
ಇವಾಗ ಆಲ್ರೆಡಿ ತ್ರೀ ಅವರ್ಸ್ ಆಗಿದೆ. ನಾನು ನಾನು ಹಲ್ಲು ಹಾಕ್ಬಿಟ್ಟು ಇವಾಗ ಹಾಕ್ತೀನಿ ನೋಡಿ, ಅದರ ಹಲ್ಲು ಎಷ್ಟು ಇನ್ನೂ ಚೆನ್ನಾಗಾಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಎಲ್ಲಿ ಹಲ್ಲು ಬೆಳ್ಳ ಕಾಣ್ಬೇಕಲ್ಲ.
ಹಾಂ, ಏನು ಸರ್ ಇದು ಚಾಕ್ಲೇಟ್ ಕಲರ್ ಆಗ್ಬಿಟ್ಟಿದೆ?
ಚಾಕ್ಲೇಟ್ ಕಲರ್ ಅಷ್ಟೇ ಅಲ್ಲ, ಆ್ಯಕ್ಚುಲಿ ಅಲ್ಲಿನ ಮೇಲ್ಗಡೆ ಎನಾಮಲ್ ಅಂತಿರುತ್ತೆ.
ಹಾಂ ಹಾಂ
Enamel is the strongest part of our body.
Okay
Okay, ಆ ಎನಾಮಲ್ಲು ಶೈನಿ ಇರುತ್ತೆ.
ಹಾಂ
ಅದು ನಮ್ಮ ಒಳಗಡೆ ಡೆಂಟೀನ್ ಅಂತ ಏನಿರುತ್ತೆ ಅಥವಾ ಅಲ್ಲಿ ನರ ಏನಿರುತ್ತೆ ಅದೆಲ್ಲ ಪ್ರೊಟೆಕ್ಟಿವ್ ಆ layer.
ಹಾಂ ಹಾಂ Okay.
Enamel is very important.
ಹಾಂ
ಈ ಸಾಫ್ಟ್ ಡ್ರಿಂಕ್ ನೀವು ಕುಡಿಯೋದ್ರಿಂದ, ಯಾವುದೇ ಥರ ಏರಿಯೇಟೆಡ್ ಡ್ರಿಂಕ್ ಅಂತ ಕರಿತೀವಿ, ಅದು ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ಎನಾಮಲ್ ಎಲ್ಲ ಓವರ್ನೋಟ್ ಆಗುತ್ತೆ, ಎನಾಮಲ್ ಎಲ್ಲ ಹೊರಟೋಗುತ್ತೆ. ಓಕೆ, ಇದನ್ನು ನೀವು ಸುಮಾರು ಜನ ಏನು ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಟೂ ತ್ರೀ ಅವರ್ಸ್ ಬಾಯಲ್ಲಿ ಇಟ್ಕೊಳಕ್ಕಾಗಲ್ಲ ಅಂದರೂ ಪ್ರತಿ ಸಲ ಎರಡು ಮೂರು ನಿಮಿಷ ಎರಡು ಮೂರು ನಿಮಿಷ ಕುಡಿದು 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 ಅಕ್ಯುಮ್ಲೇಟ್ ಆಗಿ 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 ಏನಾಗುತ್ತೆ ಅಂದರೆ ಒನ್ ಫೈನ್ ಡೇ ನಿಮ್ಮ ಹಲ್ಲುಗಳೆಲ್ಲ ಈ ಥರ ಆಗುತ್ತೆ.
ಈ ಥರ ಎನಾಮೆಲ್ ಕಳ್ಕೊಂಡು ಒಂಥರ ಕೊಳ್ತೋಗಿರೋ ಥರ ಆಗಿದೆ ಇದು.
<laughs> ಸೊ ಅದಕ್ಕೆ ಆದಷ್ಟು ಈಗಿನ ಮಕ್ಕಳು ಈ ಥರ ಎಲ್ಲ ಏರಿಯೇಟೆಡ್ ಡ್ರಿಂಕ್ಸನ್ನು ಅವಾಯ್ಡ್ ಮಾಡಿ, ಕುಡಿಲಿಕ್ಕೆ ಹೋಗಬೇಡಿ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಹಾಂ
ಅದ್ರ ಬದಲು ನಮ್ಮಲ್ಲಿ ಸಿಗುವಂಥ ಎಳ್ನೀರು ಕುಡೀರಿ, ಕಬ್ಬಿನ ಹಾಲು ಕುಡೀರಿ, ಫ್ರೂಟ್ ಜ್ಯೂಸ್ ಕುಡೀರಿ, ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ಅದನ್ನು ಬಿಟ್ಟು ಇಂಥದನ್ನೆಲ್ಲ ಕುಡಿದು ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ.
ಸೊ ಕಲರ್ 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 ಹಾಕಿ ಇಟ್ಟಿರ್ತಾರೆ ಫ್ರಿಡ್ಜಲ್ಲಿ. ನಾವು ಅದು ಚಿಲ್ಲಿರ್ಬೇಕು, ಅದು ಕೊಡು ಅಂತ ಕೇಳೋದು, ಚಿಲ್ಲಿರೋದು ಎತ್ಕೊಂಬರೋದು, ಕುಡಿಯೋದು, ಹಿಂಗೆ ಮಾಡ್ಕೊಳ್ಳೋದು.
ಚಿಲ್ಲಿರೋದು ಕುಡಿದ್ರೆ ಈ ಥರ ನಿಮ್ಮ ಎಲ್ಲ ನಿಮ್ಮ ಹಲ್ಲು ಹಾಳಾಗುತ್ತೆ, ಆರೋಗ್ಯನೂ ಹಾಳಾಗುತ್ತೆ.
Complete.
Complete.
Great sir, thank you. ಇದೇನು ಸರ್ ಇದು ಸೆಟಪ್?
ಇದು ಡೆಂಟಲ್ ಮೈಕ್ರೋಸ್ಕೋಪ್ ಅಂತ.
ಹಾಂ,
ಇವಾಗ ನಾವು ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ನಾವು ಕೆಲಸ ಮಾಡೋದು ಒಂದು ಸ್ಮಾಲ್ ಬಾಯಲ್ಲಿ, ಚಿಕ್ಕ ಬಾಯಲ್ಲಿ ಕೆಲಸ ಮಾಡ್ತಿರ್ತೀವಿ. ಅದ್ರಲ್ಲಿ ಚಿಕ್ಕ ಚಿಕ್ಕ ಹಲ್ಲುಗಳಿರುತ್ತೆ. ಆ ಹಲ್ಲುಗಳಲ್ಲಿ ಸ್ಮಾಲ್ ಸ್ಮಾಲ್ ಹೋಲ್ಸ್ ಇರುತ್ತೆ. ರೂಟ್ ಕೆನಲ್ ಟ್ರೀಟ್ಮೆಂಟ್ ಅಂತ ಮಾಡ್ತೀವಿ. ವೆರಿ ಮೈನ್ಯೂಟ್ ಹೋಲ್ಸ್ ಇರುತ್ತೆ. ಆ ಹೋಲನ್ನು ನಾವು ಕಷ್ಟಪಟ್ಟು ನ್ಯಾಚುರಲ್ ಕಣ್ಣಲ್ಲಿ ನೋಡೋಕ್ಕೆ ತುಂಬ ಕಷ್ಟ ಆಗುತ್ತೆ.
ಕಣ್ಣಲ್ಲಿ ನೋಡಿ.
ಆಮೇಲೆ ನೋಡಿದ್ರು ಅಷ್ಟು ಪ್ರಿಸೈಸಾಗಿ ಮಾಡೋಕ್ಕಾಗಲ್ಲ.
ಹ್ಞೂ,
ಅದಕ್ಕೆ ಇವಾಗೆಲ್ಲ ಅಡ್ವಾನ್ಸ್ಮೆಂಟ್ ಹೆಂಗೆ ಬಂದಿದೆ ಅಂದರೆ, ಇದು ಡೆಂಟಲ್ ಮೈಕ್ರೋಸ್ಕೋಪ್ ಅಂತ. ಈ ಮೈಕ್ರೋಸ್ಕೋಪ್ ಏನಾಗುತ್ತೆ, ಅದು ಮ್ಯಾಗ್ನಿಫೈ ಆಗುತ್ತೆ, ದೊಡ್ಡದಾಗಿ ಕಾಣುತ್ತೆ. ಸೊ ನಮ್ಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ, ಪರ್ಫೆಕ್ಷನ್ ಮಾಡಲಿಕ್ಕೆ ಇದು ಮಷಿನ್ ತುಂಬ ಹೆಲ್ಪ್ ಆಗುತ್ತೆ. ಇದು
ಇಲ್ಲ ಇಲ್ಲ, ಹೌದು. ಕಾಫಿ ಟೀ ಕುಡಿಯೋದೇನು ಕತೆ? ಈಗ ನನಗೆ ಕಾಫಿ ಸಿಕ್ಕಾಪಟ್ಟೆ ಇಷ್ಟ, ದಿನ ನಾಲ್ಕು ಸಲ ಕುಡಿದ್ರೆ ತಲೆ ಕೆಟ್ಟೋಗುತ್ತೆ.
ಕಾಫಿ
ಏನು ಮಾಡ್ಬೇಕು ನಾನು?
ಬರೀ ನೀವು ಕಾಫಿ ಕುಡಿದ್ರೆ ಒಳ್ಳೇದು. ಆ ಕಾಫಿ ಜೊತೆ ಏನು ಸಕ್ಕರೆ ಹಾಕೊಂತಿರಲ್ಲ, that is more dangerous.
O
Okay, ಆ ಸಕ್ಕರೆ ಏನಾಗುತ್ತೆ, ಅದರಿಂದ ಉಳ್ಕಲಾಗ್ಲಿಕ್ಕೆ ಮೇನ್ ಕಾರಣ ಅಂದರೆ ಆಲ್ these sticky food, ಆಮೇಲಿಂದ ಸ್ವೀಟ್ಸು. ಅದೇನಾಗುತ್ತೆ ಅಂದರೆ ನಮ್ಗಿಂತ ಹೆಚ್ಚು ಕಾಫಿ ಸ್ವೀಟ್ಸು ಇಷ್ಟಪಡೋದು ಬ್ಯಾಕ್ಟೀರಿಯಾ. ನಮ್ಮ ಬಾಯಲ್ಲಿ ಯಾವಾಗಲೂ ಮಿಲಿಯನ್ಸ್ ಆಫ್ ಬ್ಯಾಕ್ಟೀರಿಯಾ ಇರುತ್ತೆ. Three hundred different types of bacteria ಇರುತ್ತೆ ಅವು ಬಾಯಲ್ಲಿ ಮಿಲಿಯನ್ಸ್ ಆಫ್ ಇರುತ್ತೆ.
ಹಾಂ, ಬಾಯಲ್ಲೇ.
ಅವೇನು ಮಾಡ್ತೇವೆ ಅಂದರೆ ನಾವು ಕುಡಿಯೋ ತಿಂಡಿ, ಕಾಫಿ, ಸ್ವೀಟ್ಸು ಅದನ್ನು ಕನ್ಸ್ಯೂಮ್ ಮಾಡಿ ಆ್ಯಸಿಡನ್ನು ಉತ್ಪಾದನೆ ಮಾಡುತ್ತೆ. ಆ ಆ್ಯಸಿಡಿಂದನೇ ಉಳ್ಕಲ್ಲಾಗೋದು, ಆ್ಯಸಿಡಿಂದನೇ ಅಲ್ಲಿ ಡ್ಯಾಮೇಜ್ ಆಗೋದು, ಒಸಡು ರೋಗ ಬರೋದೇ ಅದರಿಂದ. ಕಾಫಿ ಕುಡೀರಿ, ಟೀ ಕುಡೀರಿ, ಪ್ಲೇನ್ ಕುಡೀರಿ, ಸಕ್ಕರೆ ಆ್ಯಡ್ ಮಾಡಬೇಡಿ.
ಹ್ಞೂ, ಬೆಲ್ಲನೂ
ಆದಷ್ಟು ಮಿಲ್ಕು ಬೇಡ, ಬೆಲ್ಲನೂ ಅದೇ ಸ್ವೀಟೇ. ಸಕ್ಕರೆ ಕಂಪೇರ್ ಮಾಡಿದ್ರೆ ಬೆಲ್ಲ ಒಳ್ಳೇದಷ್ಟೇ.
ಅಷ್ಟೇ.
But even that is also harmful for the teeth. ಅದು ಒಳ್ಳೇದಲ್ಲ, ಆರೋಗ್ಯಕ್ಕೆ ಒಳ್ಳೇದು. ಬೆಲ್ಲ ಆರೋಗ್ಯಕ್ಕೆ ಒಳ್ಳೇದು. ಅಲ್ಲಿಗೆ ಆದಷ್ಟು ನೀವು ಎಷ್ಟು ಕಮ್ಮಿ ಯೂಸ್ ಮಾಡ್ತೀರೋ ಅಷ್ಟು ಒಳ್ಳೇದು.
ವಾವ್, ಬನ್ನಿ ಬನ್ನಿ, ಸಖತ್ತಾಗಿದೆ ಬಾಸ್ ಕ್ಯಾಬಿನು.
ಬನ್ನಿ, welcome.
ಬಹುಶಃ ನೀವು ಇನ್ನೊಂದು ಹೊಸ ಆಫೀಸ್ ಮಾಡಬೇಕು ನೆಕ್ಸ್ಟ್ ಬರೋ ಸರ್ಟಿಫಿಕೇಟ್ ಹಾಕೋಕ್ಕೆ.
<laughs> ಇಲ್ಲ, ಇವಾಗ ಇರೋ ಸರ್ಟಿಫಿಕೇಟ್ ಎಷ್ಟೊಂದು ಹಾಗೆ ಇಟ್ಟಿದ್ದೀವಿ. ಇದೊಂದು ಅರ್ಧ ಮಾತ್ರ, ಇನ್ನೊಂದು ಅರ್ಧ ಹಾಗೆ ಇಟ್ಟಿದ್ದೀವಿ, ಜಾಗ ಇಲ್ಲ ಅಂತ.
ಹಾಂ ಹಾಂ ಓಕೆ.
ಆಮೇಲೆ ನಮ್ಮ ಆಫೀಸು ತುಂಬ ಸಿಂಪಲ್ಲು, ಆಕ್ಟಿವಿಟೀಸ್ ಆಗ್ತಾ ಇರುತ್ತೆ ಇಲ್ಲಿ, ಎಲ್ಲ ಆಕ್ಟಿವಿಟೀಸ್ ಇಲ್ಲೇ ಆಗ್ತಾ ಇರುತ್ತೆ. ಎಷ್ಟು ಪುಣ್ಯ ಮಾಡಿದೀವಿ ಅಂದ್ರೆ, ಹುಬ್ಳಿ ಕ್ಲಿನಿಕ್ ಓಪನಿಂಗ್ಗೆ ಸಿದ್ದೇಶ್ವರ ಸ್ವಾಮೀಜಿಯವರು ಬಂದಿದ್ರು. ಅದೇ ತರ ಬೆಂಗಳೂರಲ್ಲಿ ನಾವು ಕ್ಲಿನಿಕ್ ಓಪನ್ ಮಾಡಿದಾಗ ಶಿವಕುಮಾರ್ ಸ್ವಾಮೀಜಿಯವರು ಬಂದಿದ್ರು. ಇದು ಟೂ ತೌಸಂಡ್ ಸೆವೆಂಟೀನಲ್ಲಿ ಡೆಲ್ಲಿಯಲ್ಲಿ ನಮಗೆ ಈ ಅವಾರ್ಡ್ ಸಿಕ್ಕಿದೆ.
ಹಾಂ ಹಾಂ Okay.
It is the best multi speciality dental chain in India ಅಂತ.
ವಾವ್, ಒಂದು ನ್ಯಾಷನಲ್ ಅವಾರ್ಡು.
ಸುಮಾರು ಒಂದು ಹನ್ನೊಂದು ಲಕ್ಷದ ಮೇಲೆ ಪೇಷಂಟನ್ನು already K D C treat ಮಾಡಿದೆ. ಈ ಇಪ್ಪತ್ತೆಂಟು ವರ್ಷದಲ್ಲಿ more than eleven lakhs people like are benefited.
ಸ್ನೇಹಿತರೆ, ನೀವು ನೋಡ್ತಾ ಇರೋಂಥದ್ದು ವಿಜಯವಾಣಿ ಪತ್ರಿಕೆಯವರು ಕೊಟ್ಟಿರುವಂಥ ನಮ್ಮ ಡಾಕ್ಟ್ರಿಗೆ ನಿರಂಜನ್ ಪರಂ ಶೆಟ್ಟಿ ಅವರು ಕೊಟ್ಟಿರುವಂಥ ಬೆಂಗಳೂರು ರತ್ನ ಪುರಸ್ಕಾರ. ನೋಡಿ, ಬೆಂಗಳೂರು ರತ್ನ, ಈ ಟ್ರೂಲಿ ಬೆಂಗಳೂರು ರತ್ನ. ಬೆಂಗಳೂರು ಮಾತ್ರ ಅಲ್ಲ, ಅವರ ಆಸ್ಪತ್ರೆಗಳು ಇಡೀ ಕರ್ನಾಟಕದಾದ್ಯಂತ ಇದೆ. ಬಹುಶಃ ನೆಕ್ಸ್ಟ್ ಅವ್ರ ಕರ್ನಾಟಕ ರತ್ನ ಬರುತ್ತೆ.
ಸರ್, ಇವಾಗ ಒಂದು ಫೋರ್ ಮಂತ್ಸ್ ಮುಂಚೆ ನಾವೊಂದು ವರ್ಲ್ಡ್ ರೆಕಾರ್ಡ್ ಮಾಡಿದ್ವಿ. ಸೊ ರೀಸೆಂಟ್ಲಿ ಫೋರ್ ಮಂತ್ಸ್ ಮುಂಚೆ ಏನಾಯ್ತು ಅಂದ್ರೆ, ನಾವು ಅನ್ಕೊಂಡ್ವಿ ಅದು ಇಷ್ಟೆಲ್ಲ ಮಾಡಿದೀವಿ, ಒಂದೇ ಒಂದೇ ದಿನಕ್ಕೆ ಎಷ್ಟು ಮ್ಯಾಕ್ಸಿಮಮ್ ಮಾಡ್ಬೋದು.
ಹ್ಞೂ,
ಸುಮಾರು ಎರಡು ಮೂರು ಸಾವಿರ ನಾವು ಚೆಕ್ ಮಾಡ್ತಾನೆ ಇರ್ತೀವಿ. ಇವತ್ತು ಒಂದ್ ಕಡೆ ಕ್ಯಾಂಪ್ ನಡೀತಾನೆ ಇದೆ, Free dental checkup camp, awareness awareness create ಮಾಡಲಿಕ್ಕೆ ನಾವು ಮಾಡ್ತಾ ಇರ್ತೀವಿ.
ಅಂದರೆ ಫ್ರೀನಾ ಅದು?
ಅದಕ್ಕೆಲ್ಲ ಏನು ಅನ್ಕೊಂಡ್ವಿ ಅಂದ್ರೆ, ಇಷ್ಟೊಂದು ಜನ ಡಾಕ್ಟರ್ಸ್ ಟೀಮ್ ಇದೀವಿ, ಒಂದ್ ದಿನಕ್ಕೆ ಎಷ್ಟು ಚೆಕಪ್ ಮಾಡ್ಬೋದು ಅಂತ ಐಡಿಯಾ ಬಂತು. ಆಮೇಲೆ ನಾವು ಗಿನ್ನಿಸ್ ರೆಕಾರ್ಡ್ ನೋಡಿದ್ವಿ, ಇವತ್ತಿನವರೆಗೂ ಹೈಯೆಸ್ಟ್ ರೆಕಾರ್ಡ್ ಚೆಕಪ್ಸ್ ಎಷ್ಟಿದೆ ಅಂತ. ಇಪ್ಪತ್ತೆರಡು ಸಾವಿರ ಇತ್ತು. ಇಪ್ಪತ್ ಒಂದ್ ದಿನದಲ್ಲಿ ಇಪ್ಪತ್ತೆರಡು ಸಾವಿರ ಇತ್ತು.
ಇಪ್ಪತ್ತೆರಡು ಸಾವಿರ ಒಂದು ದಿನದಲ್ಲಿ? ಹಾಂ
ಅದಕ್ಕೆ ನಮ್ಮ ಡಾಕ್ಟರ್ಸ್ ಎಲ್ಲ ಅನ್ಕೊಂಡ್ವಿ, ಯಾಕೆ ನಾವು ಈ ರೆಕಾರ್ಡ್ ಬ್ರೇಕ್ ಮಾಡ್ಬೋದಾ, ಇದಕ್ಕಿಂತ ಜಾಸ್ತಿ ಮಾಡ್ಬೋದಾ ಅಂತ ಡಿಸ್ಕಷನ್ ಸ್ಟಾರ್ಟ್ ಆಯಿತು.
ಹ್ಞೂ
ನಮ್ದೇನು ಟಾರ್ಗೆಟ್ ಇತ್ತು, ಇಪ್ಪತ್ತೆರಡು ಸಾವಿರ ಇದ್ದಿದ್ದನ್ನ ಮೂವತ್ತು ಸಾವಿರ ಮಾಡ್ಬೋದಾ ಅಂತ ಪ್ಲ್ಯಾನ್ ಮಾಡಿದ್ವಿ.
ಹಾಂ ಓಕೆ.
ಆ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ನೂರ ಹನ್ನೊಂದು ಜನ ಡಾಕ್ಟರ್ಸು, ನಮ್ಮ team of doctors K D C ಅಲ್ಲಿ ಪ್ಲ್ಯಾನ್ ಮಾಡಿಬಿಟ್ಟು ಅಟ್ ಎ ಟೈಮ್ ಪರ್ಮಿಷನ್ ತೊಗೊಂಡ್ವಿ.
ನಿಮ್ಮ ಟೀಮು
ಎಲ್ಲ different different schools, government schools, private schools, ಬೇರೆ ಬೇರೆ ಕಡೆ ರಾಮನಗರ, ಚನ್ನಪಟ್ಟಣ, ಹುಬ್ಳಿ ಎಲ್ಲ ಕಡೆ ಪರ್ಮಿಷನ್ ತೊಗೊಂಡು ಒಂದೇ ದಿನದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿದ ಕ್ಯಾಂಪು ಸೆವೆನ್ ಅವರ್ಸಲ್ಲಿ more than thirty five thousand checkups ಒಂದು ದಿನದಲ್ಲಿ ಮಾಡಿ we set a new world record. ಅದೇ ಇದು ಅವಾರ್ಡು.
ಒಂದು ದಿವಸಕ್ಕೆ ಮೂವತ್ತೈದು ಸಾವಿರ ಜನಕ್ಕೆ ಪರೀಕ್ಷೆ ಮಾಡಿದಿರಿ, ಹಲ್ಲಿನ ಪರೀಕ್ಷೆ.
ಮೂವತ್ತು ಪರೀಕ್ಷೆ ಮಾಡಿದ್ವಿ, ಅಲ್ಲಿನ ಪರೀಕ್ಷೆ ಮಾಡಿದ್ವಿ. ಇಂದ ನಿಮ್ದು ಏನು ಸರ್ ಮೂವತ್ತೈದು ಸಾವಿರಕ್ಕಿಂತ ಜಾಸ್ತಿ ಆಗಿದೆ ಅಂತ ಅವಾರ್ಡ್ ಕೊಟ್ಟರು.
ನೂರು ಜನ ಡಾಕ್ಟರ್ ಅಂತ ಇಟ್ಕೊಂಡ್ರೆ ಮೂವತ್ತೈದು ಸಾವಿರ, ಒಬ್ಬೊಬ್ರು ಮುನ್ನೂರ ಜನ
ಮುನ್ನೂರೈವತ್ತು ಜನ continuous continuous for seven hours continuous ಎಲ್ಲ ಚೆಕ್ ಮಾಡಿದ್ರು. ಮಧ್ಯದಲ್ಲಿ ಊಟ ಮಾಡಿಲ್ಲ, ಏನು ಏನಿಲ್ಲ, ಬರೀ ನೀರು ಕುಡ್ಕೊಂಡು ಕಂಟಿನ್ಯೂಸ್ ಒಂದು ಇಂಥ ಒಂದು ಸಾಧನೆ ಮಾಡ್ಬೇಕಂತ ಎಲ್ಲರೂ ತಲೆಯಲ್ಲಿ ಇತ್ತು, ಚೆಕಪ್ ಮಾಡ್ಬೇಕಂತಿತ್ತು.
No break.
ತುಂಬ ಚೆನ್ನಾಗಿ ಮಾಡಿದ್ವಿ.
Great, very nice. Noble World Records K D C ಡೆಂಟಲಿಗೆ ಕೊಟ್ಟಿರುವಂಥದ್ದು.
ಇಲ್ಲೇ ಎಲ್ಲ ನಮ್ಮ ಡಾಕ್ಟರ್ಸು, ಸ್ಟಾಫು, ಇವನ್ ಎಷ್ಟೋ ಸಲ ಪೇಷಂಟ್ಸು ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ.
ಹಾಂ, ಹ್ಞೂ,
ಸೊ ಮತ್ತೆ ಮಧ್ಯಾಹ್ನ ಅವ್ರಿಗೆ ಊಟ ಮಾಡ್ಕೊಂಡು ಬನ್ನಿ ಅಂತ ಕಳ್ಸಲ್ಲ. ಯಾರೇ ಏನೇ ಇದ್ರೂ ಇಲ್ಲೇ ಕಳಿಸ್ಬಿಟ್ಟು ಊಟ ಮಾಡಿಸ್ತೀವಿ ಅವ್ರಿಗೆ.
ಓಕೆ, ಹ್ಞೂ, ಸಕ್ಕತ್ತಾಗಿದೆ. ಸ್ಟೂಡೆಂಟ್ಸು ಮತ್ತು ಸ್ಟಾಫ್ ಎಲ್ಲ, ಸೊ ಅವ್ರಿಗೆಲ್ರಿಗೂ ಊಟ.
Hi, how are you doing?
Yeah, fine, thank you. How are doing?
Good.
You good name please?
I'm Doctor Tanisha.
You from
I'm from U S in Colombia.
U S. Why you are here?
I'm here for the course. So I Googled like the best dental courses in India, and K D C was one of the best dental courses. So I thought I will come here.
In India?
Yeah.
But you are you are a citizen of U S
And India also.
and India also.
Yeah.
Okay. Why did you come to Bangalore then? You have so many options. You must be having so many options in U S also.
Over there, it's more like just like a two or three day course. It's not like a elongated course. So over here, they were offering like, you know, a comprehensive course, which includes like oral surgery, root canal. So I thought it's a good idea to join.
So you feel your choice is correct now?
Yeah. So far, like the lectures have been really good. Like the mentorship is also really good. So yeah, and the patient flow is also very good over here.
Okay.
Yeah.
So what will you do after this? Plans
After this, uh, probably I'm gonna either go back and find like, you know, a private practice that I can open. That's more, yeah, that's my plan.
in U S? All the best.
Thank you.
Take care.